Starya is mainly focus on building the new technology, new era of electric vehicles ಇರೋದಿರ್ಬೋದು. Every day we are thinking to build the something. You are contributing, ನೀವು ಸೊಸೈಟಿಗೂ ಸಹ ನೇಚರ್ಗೂ ಸಹ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ, ಎಮಿಷನ್ ಫ್ರೀಗೆ ಹೋಗ್ತಾ ಇದ್ದೀರಾ.
ನಮಸ್ಕಾರ, ಇವತ್ತು ನಾವು ರಾಜಾಜಿನಗರ ಟೆಂತ್ ಮೇನ್ ರೋಡಲ್ಲಿರೋ ಸ್ಟಾರಿಯಾ ಮೊಬಿಲಿಟಿಯಲ್ಲಿದ್ದೀವಿ. ಇವರು ಹಳೆಯದಾದಂತಹ ಪೆಟ್ರೋಲ್ ಗಾಡಿಗಳನ್ನು ಎಲೆಕ್ಟ್ರಿಫಿಕೇಶನ್ ಮಾಡಿಕೊಡ್ತಾರೆ. ಎಷ್ಟೋ ಜನ ತಮ್ಮ ಗಾಡಿಗಳು ಹಳೇದಾಯಿತು, ಮೈಲೇಜ್ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಪೆಟ್ರೋಲ್ ಗಾಡಿಗಳನ್ನು ಮೂಲೆಗೆಸಿತಾ ಇದ್ದಾರೆ, ಗುಜ್ರಿಗೆ ಹಾಕ್ತಾ ಇದ್ದಾರೆ. ಅಂಥವರಿಗೋಸ್ಕರ ಅಂತಲೇ ಈ ಸ್ಟಾರ್ಟಪ್ನ ಮಾಡಿದ್ದಾರೆ. ಇದರ ಕೋ ಫೌಂಡರ್ ಆದಂತಹ ಮಲ್ಲಿಕಾರ್ಜುನ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ಏನಿದು Starya?
Starya is found in two thousand eighteen. So ಇದು ಮೇನ್ ಇಂಟೆನ್ಷನ್ನು ನಾವೆಲ್ಲರೂ ಒಂದು ಸ್ಟಾರ್ಟಪ್ ಶುರು ಮಾಡಬೇಕು ಅನ್ನೋ ಐಡಿಯಾ ಇದ್ದಾಗ we found that ದೇಸಿಯಾಗಿ ಇಂಡಿಯಾದಲ್ಲಿ ಒಂದು ಬೆಂಗಳೂರು ಬೆಸ್ಟಾಗಿ ಎಸ್ಪೆಷಲಿ ಫರ್ದರ್ ನಾವು ನಾವು ಫ್ಯೂಚರ್ ಸ್ಟಿಕ್ಕಾಗಿ ಎಲೆಕ್ಟ್ರಿಫಿಕೇಷನ್ ಇದು ಹೋಗುತ್ತೆ ಅಂತ ಗೊತ್ತಾದಾಗ ನಾವೇ ಏನಾದ್ರು ಮಾಡಬೇಕು, ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕು, ಇಂಡಿಯಾದಲ್ಲೇ ಆರ್ ಎನ್ ಡಿ ಶುರು ಮಾಡಬೇಕು ಅಂದರೆ ಟೂ ತೌಸಂಡ್ ಏಯ್ಟೀನಲ್ಲಿ ನಾವು ಫೈವ್ ಪೀಪಲ್ ನಾವು ಕೋ ಫೌಂಡರ್ಸ್ ಜಾಯಿನ್ ಆಗಿ the group of different ಐಡಿಯಾಸ್ನ ತೊಗೊಂಬಂದು ಶುರು ಮಾಡಿದಂಥದ್ದೇ ಸ್ಟಾರಿಯಾ ಮೊಬಿಲಿಟಿ. ಈಗ ಸ್ಟಾರಿಯಾ ಏನು ಫೌಂಡ್ ಆಯಿತು, ಸ್ಟಾರಿಯಾ ಮತ್ತು ಏನಕ್ಕೆ ಬೇಕು ಸ್ಟಾರಿಯಾ ಅಂತ ಅಂತಂದರೆ, ಬೇಸಿಕಲಿ ಸ್ಟಾರಿಯಾ ಅಂದು ನಮ್ಮದು ಮೋಟ್ರು ಎಲೆಕ್ಟ್ರಿಫಿಕ್ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಮೇಜರ್ ಬರೋದು ತ್ರೀ ಫೋರ್ ಪಾರ್ಟ್ಸ್. ಅದರಲ್ಲಿ ಬರೋದು ಕಂಟ್ರೋಲರ್, ಮೋಟರ್ ಆ್ಯಂಡ್ ಬ್ಯಾಟ್ರಿ. ಇಷ್ಟು ಮೇನ್ ಪಾರ್ಟ್ ಆಫ್ the ಅಂದರೆ ಏನು ಕರಿತೀವಿ heart and brain of the electric scooter ಅಂದರೆ ಇಷ್ಟೇ ಪಾರ್ಟ್ಸ್ ಬರೋದು. ಅದರಲ್ಲಿ the main core of the Starya strength, ನಮ್ದೇನು ಸ್ಟಾರಿಯಾ ಸ್ಟ್ರೆಂತ್ ಇದೀವಿ, ಸ್ಟಾರಿಯಾ ಟೆಕ್ನಾಲಜಿ ಏನಿದೆ ಅಂದರೆ we are the manufacturer of the motor and controller for the to electric vehicles. ಅದು ಟೂ ವೀಲರ್ಗಿರ್ಬೋದು, ತ್ರೀ ವೀಲರ್ಗಿರ್ಬೋದು, ಎಲ್ಲವೂ ಸಪ್ಲೈ ಮಾಡ್ತಾಯಿದ್ವಿ. ಆ ಕೋರ್ ಸ್ಟ್ರೆಂತ್ನ ನಾವು ಇಟ್ಕೊಂಡು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ದೀವಿ. ಏನಕ್ಕೆ ಸ್ಟಾರಿಯಾ ಬರಬೇಕು, ಸ್ಟಾರಿಯಾ ಅಂದರೆ ಏನು ಬೆನಿಫಿಟ್ ಇದೆ ಅಂತಂದರೆ, ಈ ಕಿಟ್ಟನ್ನ ನಾವು ಜನರಲೈಸ್ಡಾಗಿ ಮಾಡಿದ್ವಿ. ಈ ಆಕ್ಟಿವಾಯಿಂದ ಹಿಡಿದು ಆಕ್ಸೆಸ್ ಗಾಡಿಗಿರ್ಬೋದು, ಆಕ್ಟಿವಾ ಗಾಡಿ ಇರ್ಬೋದು, ಯಾವುದೇ ಗಾಡಿ ತೊಗೊಂಬನ್ನಿ ನೀವು, the kit will be generalised and will be fitting within a five to ten ಮಿನಿಟ್ಸಲ್ಲಿ ನಿಮಗೆ ಅದು ಗಾಡಿನ ಫಿಟ್ ಮಾಡ್ಕೊಡ್ತೀವಿ. Then you can experience that. So ಈ ಟೆಕ್ನಾಲಜಿನ ನಾವು ಎನ್ಹಾನ್ಸ್ ಮಾಡಿ the Starya is mainly focus on building the new technology, new era of the electric electric vehicles ಇರೋದಿರ್ಬೋದು. Every day we are thinking to build the something. So ಹಂಗಾಗಿ Starya is the one who build the motor and controller for the two wheeler vehicles, and it is some of the ideas have been patented. We got around four patents for the Starya technology and it's continuing.
ಸ್ಟಾರಿಯಾ ಶೋರೂಮಿಗೆ ಯಾಕೆ ಬರಬೇಕು, ಸ್ಟಾರಿಯಾಕ್ಕೆ ಯಾರು ಕಾಲ್ ಮಾಡಬೇಕು, ಸ್ಟಾರಿಯಾ ಹೊಸ ವೆಹಿಕಲ್ದು ಹಳೆ ವೆಹಿಕಲ್ ಇದೆಲ್ಲ ಥರೊಳಗೂ ಕುಂತಿರುತ್ತೆ, ನಮಗೆ ಸೂಟ್ ಆಗುತ್ತೋ ಇಲ್ವೋ ಅಂತ. So very much valid question ಅಂದರೆ ಈಗ ನಮ್ಮ E P K kit Staria ಏನು ಡೆವಲಪ್ ಮಾಡಿದ್ದೀವಿ, ಮೋಟ್ರ್ ಮತ್ತು ಕಂಟ್ರೋಲರ್ ಅಂತ ಇ ಪಿ ಕೆ ಕಿಟ್ ಏನಿದೆಯೋ, this is going to be suitable for all kind of an two wheelers, especially for the scooters, Activa, Access, Dio, Jupiter ಎಲ್ಲ ಗಾಡಿಗೂ ಆಗುತ್ತೆ. It won't be suitable for the Pep ಇರ್ಬೋದು, ಹಳೆ ಗಾಡಿ ಇರ್ಬೋದು, ಇನ್ನೊಂದು ಏನಿದೆ ಆ ಗಾಡಿಗಳಿಗೆ ಸೂಟೇಬಲ್ ಅಲ್ಲ. ಈಗ ಬೆನಿಫಿಟ್ ಅಂತ ಬಂದಾಗ ಜನಕ್ಕೆ ಯಾಕೆ ಬರಬೇಕು? ಸೊ ಫಸ್ಟ್ ಕ್ವಶನಿಗೆ ಬಂದಾಗ ಈಗ ಆಕ್ಟಿವಾ ಇದೆ ನನ್ನ ಹತ್ರ ಟೂ ತೌಸಂಡ್ ಟೆನ್ ಮಾಡಲ್ ಇದೆ, ಲೆವೆನ್ ಮಾಡಲ್ ಇದೆ, ಟ್ವೆಲ್ ಮಾಡಲ್ ಇದೆ, ಇಲ್ಲ ಆಕ್ಸೆಸ್ ಇದೆ. ಸೊ ಯಾಕೆ ಬರಬೇಕು? ನಾನೀಗ ಅದನ್ನು ಸೇಲ್ ಮಾಡಿಬಿಟ್ಟು ನಾನು ಹೊಸ ಗಾಡಿ ತೊಗೊತೀನಿ, ಮಾರ್ಕೆಟಲ್ಲಿ ನಲ್ವತ್ತು ಸಾವಿರ ರೂಪಾಯಿ ಗಾಡಿ ಸಿಕ್ಕುತ್ತೆ, ಐವತ್ತು ಸಾವಿರ ರೂಪಾಯಿ ಗಾಡಿ ಸಿಕ್ಕುತ್ತೆ, ಎಂಬತ್ತು ಸಾವಿರ ರೂಪಾಯಿ ಗಾಡಿ ಸಿಕ್ಕುತ್ತೆ. ಯಾರು ಯಾಕೆ ಬರಬೇಕು ಸ್ಟಾರ್ ಅನ್ನೋದೊಂದು ಗುಡ್ ಕ್ವಶನಿಗೆ this a very valid thing. ನಾವೇನಂತ ಹೇಳ್ತೀವಿ ಅಂದರೆ, ಸೊ ನಮ್ಮ ಕಿಟ್ ಏನಿದೆಯೋ, ಫಾರ್ ಎಕ್ಸಾಂಪಲ್ ಟೂ ತೌಸಂಡ್ ಟೆನ್ ಗಾಡಿ ನೀವು ಯಾರಿಗೋಗಿ ಮಾರ್ತೀರಾ ಅಂದರೆ ಒಂದು ಹತ್ತು ಸಾವಿರ ರೂಪಾಯಿಗೆ ಹೋಗುತ್ತೆ, ಸೊ ಇಲ್ಲ ಐದು ಸಾವಿರ ರೂಪಾಯಿಗೆ ಹೋಗುತ್ತೆ. ಡಿಪೆಂಡ್ಸ್ ಆನ್ the maintenance, ನೀವೇನು ಮೇಂಟೈನ್ ಮಾಡ್ತಿರ್ತೀರಾ ಅಂತ. ನಮ್ಮ ಹತ್ರ ಬಂದರೆ ಅದೇ ಗಾಡಿ ಮೇಂಟೆನೆನ್ಸ್ ಬರ್ತಾ ಇಲ್ವಾ, ನಿಮಗೆ ಮೈಲೇಜ್ ಬರ್ತಾ ಇಲ್ವಾ, ನಿಮಗೆ ಅದು ಮೇಂಟೆನೆನ್ಸ್ ಹೆವಿ ಆಗ್ತಾ ಇದೆಯಾ, ನಮ್ಮ ಹತ್ರ ತಗೊಂಬನ್ನಿ. ನಮ್ಮ ಹತ್ರ ಡಿಫ್ರೆಂಟ್ ವೆರೈಟೀಸ್ ಆಫ್ ಮಾಡಲ್ಸ್ ಇದೆ. ಒಂದು ಕಂಫರ್ಟ್ ಇರ್ಬೋದು, ರಶ್ ಮೋಡ್ ಇರ್ಬೋದು, ನಿಮಗೆ ಯಾವ ಎಕ್ಸ್ಪೀರಿಯನ್ಸ್ ಬೇಕು, ನಮಗೆ ನಾ ರೆಗ್ಯುಲರ್ ಮೋಡು ಸಾಕು, ನಮಗೆ ಜಾಸ್ತಿ ಮೈಲೇಜ್ ಬೇಕೋ, ಇಲ್ಲ ನಮಗೆ ಸ್ಪೋರ್ಟ್ಸ್ ಮೋಡ್ ಬೇಕು, ವೆರಿ ಎನರ್ಜೆಟಿಕ್ ಇರಬೇಕು, ನಾವು ಸೂಪರ್ ಪವರಾಗಿ ಡ್ರೈವ್ ಮಾಡಬೇಕು, ಆ ಎರಡೂ ಕೆಪಾಸಿಟಿ ಇದೆ ನಮಗೆ. ನೀವು ಇಲ್ಲಿ ಬಂದರೆ ಸೊ ನಿಮ್ಮ ಅದನ್ನು ಟೆಸ್ಟ್ ರೈಡ್ ತೊಗೊಂಡು ಡ್ರೈವ್ ಮಾಡಿದ್ಮೇಲೆ then you can decide ನನಗೆ ಈ ಸೂಟಬಲ್ ಆಗುತ್ತೆ ಅಂತ. ಆವಾಗ ನಿಮಗೆ ನಿಮ್ಮ ಎಕ್ಸಿಸ್ಟಿಂಗ್ ಗಾಡಿನ ಈಗ ಏನು ಐದು ವರ್ಷ ಗಾಡಿ ಓಡಿಸಿದ್ರ, ಹತ್ತು ವರ್ಷ ಗಾಡಿ ಓಡಿಸಿದ್ರ, ಅದೇ ಗಾಡಿ ಎಲೆಕ್ಟ್ರಿಫಿಕೇಷನ್ ಆಗುತ್ತೆ. ನಿಮ್ಗೆ ಯಾವುದೇ ಥರದ ಡಿಫ್ರೆನ್ಸ್ ಇರಲ್ಲ. ಆನ್ ಮಾಡೋದ್ರಿಂದ ಇಡ್ಬೋದು, ಮೇಂಟೆನೆನ್ಸಿಂದ ಇಡ್ಬೋದು. ನಿಂದ ನೆಕ್ಸ್ಟು ಇಲ್ಲಿ ಈಸಿ ಇರುತ್ತೆ. ನಿಮ್ಮ ಲೋಕಲ್ ಶೋರೂಮಲ್ಲೇ ಸಹ ಎಕ್ಸೆಪ್ಟ್ ನಮ್ಮ ಮೋಟ್ರು ಮತ್ತು ಕಂಟ್ರೋಲ್ ಏನು ಪ್ರಾಬ್ಲಮ್ ಏನಂದರೆ ನಿಮ್ಮ ಲೋಕಲ್ ಶೋರೂಮ್ ಹತ್ರನೇ ಏನೇ ಬೇಕು ರಿಪೇರಿ ಮಾಡಿಸ್ಕೋಬೋದು, ಸರ್ವಿಸ್ ಪ್ರಾಬ್ಲಮ್ ಇರಲ್ಲ. ಇವೆಲ್ಲ ತ ಒಂದು ಕಾನ್ಸೆಪ್ಟ್ನ ತಲೆಯಲ್ಲಿ ಇಟ್ಕೊಂಡು ಇವೆಲ್ಲ ಬೆನಿಫಿಟ್ಸ್ ಇರೋದ್ರಿಂದ ಕಸ್ಟಮರು ಈ ಕಸ್ಟಮರ್ ನಮ್ಮ ಸ್ಟಾರಿಯಾಗಿ ಬಂದರೆ ಅವ್ರಿಗೂ ಸಹ ಬೆನಿಫಿಟ್ಟು. ಸೊ ಈ ಒಂದು ಸೇವಿಂಗ್ ಇರ್ಬೋದು, ಮನಿ ಪೇ ಆಗುತ್ತೆ. ಒಂದು ಗುಜ್ರಿಗೆ ಹಾಕಿ ಒಂದು ಐದು ಸಾವಿರ ರೂಪಾಯಿ ತಗೊಳ್ಳೋ ಬದಲು they can get more benefit. ನಮ್ಮ ಹತ್ರ ಇನ್ನೂ ಜಾಸ್ತಿ ಬೆನಿಫಿಟ್ ತಗೊಳ್ತಾ ಹೋಗ್ಬೋದು, ಮತ್ತು ಅವರ ಪಾಕೆಟ್ನು ಸಹ ಸೇವ್ ಮಾಡ್ಬೋದು. ಸ್ಟಾರಿಯನ್ ಯಾಕೆ ನಂಬಬೇಕು? ಸ್ಟಾರಿಯಾ ಈಗೇನು ಒಂದು ವರ್ಷದ ಹಳೆ ಕಂಪ್ನಿನ, ಎರಡು ವರ್ಷದ ಹಳೆ ಕಂಪ್ನಿನ, ಇವ್ರದ್ದು ಏನು ಸ್ಟ್ರೆಂತು, ಯಾಕೆ ಜನ ನಮ್ಮ ಹತ್ರ ಬರಬೇಕು ಅನ್ನೋ ಒಂದು ಕ್ವಶನ್ ಬಂದಾಗ, almost six years of experience in building our own product, giving the best service to the customer, every day upgradation, every day R and D, ಇದು ನಮ್ಮದು ಕಂಟಿನ್ಯೂಷನ್ ಜರ್ನಿ ಶುರು ಆಗ್ತಾ ಬಂದಿದೆ. ಈ ಪ್ರೊಸೆಸ್ ಅಂತ ಬಂದಾಗ ಸ್ಟಾರಿಯಾದಲ್ಲಿ ಏನು ಪ್ರೊಸೆಸ್ ಮಾಡ್ತೀವಿ ಅಂತ ಅಂದಾಗ, ನಾವು ಫಸ್ಟ್ ಗಾಡಿ ವ್ಯಾಲಿಡೇಷನ್ ಮಾಡ್ತೀವಿ. ಗಾಡಿ ಪ್ರಾಪರ್ ಓನರ್ ಇದ್ದಾರಾ ಇಲ್ವೋ, ಆರ್ ಸಿ ಕಾರ್ಡ್ ಇದೆ, ಎಲ್ಲ ಇದೆಯಾ ಅಂತ. ನೆಕ್ಸ್ಟ್ ಗಾಡೀಲಿ ಚಾರ್ಸಿ ನಂಬರ್ ಕಾಣಿಸ್ತಾ ಇದೆಯಾ, ಅದ್ರ ಏನು ವೆರಿಫಿಕೇಷನ್ಸ್ ಇದೆ, ನಾವು ಯಾಕೆಂದರೆ ಅದನ್ನು ನಾವು ಗ್ರೀನ್ ಬೋರ್ಡ್ ಕನ್ವರ್ಟ್ ಮಾಡಬೇಕು ಅಂದರೆ it has to go through the ಅದು ಆರ್ ಟಿ ಒ ಪ್ರೊಸೆಸ್ ಮುಖಾಂತರನೇ ಪಾಸ್ ಆಗಬೇಕು ಅದು. ಹಂಗಾಗಿ ಅದಕ್ಕೆ ಏನು ಡಾಕ್ಯುಮೆಂಟ್ ಬೇಕು ನೋಡ್ತೀವಿ. ಅದಾದಮೇಲೆ ಗಾಡಿ ಕಂಡೀಷನ್ ನೋಡ್ತೀವಿ. ಅದಾದಮೇಲೆ ನಮ್ಮ ಫ್ಯಾಕ್ಟ್ರಿಗೆ ಹೋಗುತ್ತೆ. ಫ್ಯಾಕ್ಟ್ರಿಲಿ ಅವೆಲ್ಲ ಪಾರ್ಟ್ಸ್ನ ಬಿಚ್ಚಿ ನಮ್ಮದು ಕಿಟ್ನ ಇನ್ಸ್ಟಾಲ್ ಮಾಡ್ತೀವಿ. ಇಂಜಿನ ಬಿಚ್ಬಿಟ್ಟು ಕಿಟ್ನ ಇನ್ಸ್ಟಾಲ್ ಮಾಡಿದ್ಮೇಲೆ ಆ ಇಂಜಿನ್ನ ಸ್ಕ್ರ್ಯಾಪ್ ಮಾಡಿ ಆ ಸರ್ಟಿಫಿಕೇಟ್ನ ತರಿಸ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಆರ್ ಟಿ ಒಗೆ ಹೋಗುತ್ತೆ. ಆರ್ ಟಿ ಒದಲ್ಲಿ ಇನ್ಸ್ಪೆಕ್ಷನ್ ಆಗಿ ಆರ್ ಟಿ ಒದಲ್ಲಿ ಅದು ಪ್ರೊಸೆಸ್ ಎಲ್ಲ ಮುಗಿದ ಮೇಲೆ ಅವರಿಗೆ R C card, new R C card ಬರುತ್ತೆ, ಆರ್ ಟಿ ಒಯಿಂದ ಅಪ್ರೂವ್ ಆಗಿದ್ದು. ಆ ಆರ್ ಸಿ ಕಾರ್ಡಲ್ಲಿ ಆಟೋಮೆಟಿಕಲಿ ಫ್ಯೂಯಲ್ ಟೈಪ್ ಚೇಂಜ್ ಆಗಿರುತ್ತೆ. The fuel type from petrol to electric ಅಂತ ಚೇಂಜ್ ಆಗಿರುತ್ತೆ. ಪ್ಲಸ್ ನಮ್ಮದು ಕಂಟ್ರೋಲರ್ ಕಿಟ್ ಒಂದು ಏನು ನಂಬರ್ ಇರುತ್ತೆ, ಆ ಕಂಟ್ರೋಲರ್ ಕಿಟ್ ನಂಬರ್ ಅಲ್ಲಿ ಬಂದಿರುತ್ತೆ.
ಜನ ನಿಮ್ಮನ್ನು ಯಾಕೆ ನಂಬಬೇಕು? ನೀವು ಇದಕ್ಕೆ ಬಳಸೋವಂಥ ಮೋಟ್ರುಗಳು, ಬ್ಯಾಟ್ರಿಗಳು ವೇರಿಫೈಡಾ ಅಥವಾ ನೀವು ಇಲ್ಲೇ ಲೋಕಲ್ ಯಾವುದಾದ್ರೂ ಬ್ರ್ಯಾಂಡ್ಗಳನ್ನ ಯೂಸ್ ಮಾಡ್ಬೋದು? ಹೇಗೆ ಜನ ನಿಮ್ಮನ್ನು ಏನಕ್ಕೆ ನಂಬಬೇಕು?
ಕರೆಕ್ಟ್. This is again ನಾವು ಫೌಂಡ್ ಕಂಪ್ನಿ ಇಂಟೆನ್ಷನಿಂದ ಮಾತಾಡಿದಾಗ್ಲೇ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಅಂತ ಹೇಳ್ತಿದ್ದಂಗೆ ನಾವು ಯಾವುದೇ ಥರದ ಈಗ ನಾವು ಹೇಳ್ಬೋದು, ನಾವೇನೋ ಒಂದು ಮೋಟ್ರನ್ನ ಚೈನಾದಿಂದ ಇಂಪೋರ್ಟ್ ಮಾಡ್ತಾ ಇದೀವಿ ಸರ್, ಇಲ್ಲೇನೋ ಅಸೆಂಬಲ್ ಮಾಡ್ತಾ ಇದೀವಿ. This is not an assembling company, we are a manufacturers. ನಮ್ಮನ್ನು ಯಾಕೆ ನಂಬಬೇಕು ಅಂದರೆ ನಮ್ಮ ಟೆಕ್ನಾಲಜಿ ಇದೆ, ನಾವು we have put our effort, ನಮ್ಮದು ಒಂದು ಕೋರ್ ಸ್ಟ್ರೆಂತ್ ಇದೆ, ಆ ನಾಲೆಡ್ಜ್ ಇದೆ, ಅದ್ರ ಬೇಸ್ ಮೇಲೆ ಬಿಲ್ಡ್ ಮಾಡಿರೋದಂಥದ್ದು ಒಂದು ಕಂಟ್ರೋಲರು ಮತ್ತು ಮೋಟರು. ಇದ್ರ ಸ್ಟ್ರೆಂತ್ ಇರೋದಕ್ಕೋಸ್ಕರನೇ ನಾವು ಹೇಳ್ತಾ ಇದೀವಿ ಇದು ನಮ್ಮದು ಪ್ರಾಡಕ್ಟು. ಇದೇನೇ ಪಾರ್ಟ್ಸ್ ಏನಾದ್ರು ಪ್ರಾಬ್ಲಮ್ ಆದರೂ ನಾವು ರಿಪೇರಿ ಮಾಡೋಂಥ ಕೆಪಾಸಿಟಿ ಇದೆ ನಮಗೆ. ಏನೇ ಪ್ರಾಬ್ಲಮ್ ಆದರೂ ಶೋರೂಮಲ್ಲಿ ನಾ ನಮ್ಮ ಸರ್ವಿಸ್ ಸೆಂಟ್ರಲ್ಲಿ, ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿ ನಾವೇ ರಿಪೇರಿ ಮಾಡ್ತೀವಿ.
ನೀವು ಜನಕ್ಕೆ ಟೆಸ್ಟ್ ಡ್ರೈವ್ ಕೂಡ ಕೊಟ್ಟು ಅವ್ರಿಗೆ ಯೂಸ್ ಮಾಡಿದ ಮೇಲೆ ಅವ್ರಿಗೆ ಗಾಡಿ ಕೊಡ್ತಾ ಇದ್ದೀರಾ.
Yes, test ride test ride ಅಂತ ಬಂದಾಗ ಟೆಸ್ಟ್ ರೈಡ್ ಏನಕ್ಕೆ ಅಂತ ನಾನು ಮೋಸ್ಟ್ ಆಫ್ the ಪೀಪಲ್ಗೆ ಈಗ ಹೇಳ್ದಂಗೆ ನೀವು ಎಂಟರ್ಟೈನ್ ಮಾಡ್ದಂಗೆ ನಾವು ಟೆಸ್ಟ್ ರೈಡ್ನ ಪ್ರಿಫರ್ ಮಾಡ್ತೀವಿ. ಏನಕ್ಕೆ ಅಂದರೆ ಜನ ಬಂದು ನಮ್ಮ ಗಾಡಿ ಓಡಿಸಿದ್ಮೇಲೆ ಆ ಜನಕ್ಕೆ ಹೆಂಗೆ ಕನ್ವರ್ಟ್ ಆಗಿದೆ ಗಾಡಿ, ಅವ್ರ ಗಾಡಿನೂ ಹೆಂಗೆ ಲುಕ್ ಕಾಣುತ್ತೆ, ಮತ್ತು ಅವ್ರ ಗಾಡಿ ಡ್ರೈವ್ ಮಾಡಿದಾಗ ಅವ್ರ ಸ್ಪೀಡ್ ಏನಿದೆ, ಅವ್ರಿಗೆ ಹೇಳ್ದಂಗೆ ನಾನು ಕಂಫರ್ಟ್ ಕಂಫರ್ಟ್ ಮೋಡ್ ಇದೆ ಪ್ಲಸ್ ರಶ್ ಮೋಡ್ ಇದೆ, ಎರಡೂ ಡ್ರೈವ್ ಮಾಡಿದಾಗ ಅವ್ರಿಗೊಂದು ಫೀಲ್ ಬರಬೇಕು. ಎಲೆಕ್ಟ್ರಿಕ್ ವೆಹಿಕಲ್ ಅಂದರೆ ಅವ್ರ ತಲೆಯೊಳಗಿರೋಂಥದ್ದು ಹೋಗಬೇಕು. ಏನಪ್ಪ ಈ ಒಬ್ರು ಕುಂತ್ಕೊಂಡ್ರೆ ಇಬ್ಬರು ಕೂತ್ಕೊಂಡ್ರೆ ದಿಬ್ಬ ಹತ್ತುತ್ತೆ ಇಲ್ವೋ, ಇನ್ನು ಒಬ್ಬರು ಕೂತ್ಕೊಂಡ್ರೆ ದಿಬ್ಬ ಹತ್ತುತ್ತೆ ಇಲ್ವೋ, ಆ ಫೀಲಿಂಗ್ ಇರಬಾರ್ದು. ಟೆಸ್ಟ್ ರೈಡ್ ಮಾಡಿ, ನಮ್ಮ ಪ್ರಾಡಕ್ಟ್ನ ವ್ಯಾಲಿಡೇಟ್ ಮಾಡಿ, ಆಮೇಲೆ ನಮ್ಮನ್ನು ವ್ಯಾಲಿಡೇಟ್ ಮಾಡಿ ಮಾತಾಡಿ. ನಾನು ಆಲ್ವೇಸ್ I speak because ನಮ್ದು ಇಷ್ಟು ಪ್ರಾಡಕ್ಟ್ನ ಡೆವಲಪ್ ಮಾಡಿದ್ದೀವಿ, ಇಷ್ಟು ಎಫರ್ಟ್ ಹಾಕಿದ್ದೀವಿ ಆರ್ ಅಂದರೆ we are very much confident. ನೀವು ಅದನ್ನು ವರ್ಕ್ ಮಾಡಿದ್ಮೇಲೆ ಇದನ್ನು ಟೆಸ್ಟೆಡ್ ತಾಂಡ್ಮೇಲೆ ಫೀಡ್ಬ್ಯಾಕ್ ಕೊಡಿ. ಯಾರೋ ಒಂದು ಹೇಳಿದ್ರು, ಅವ್ರು ಹೇಳಿದ್ರು, ಹಿಂಗೆ ಹೇಳಿದ್ರು ಆಗಿತ್ತು ಅಂತ. ಅದಕ್ಕೋಸ್ಕರ ನಾನು ಹೇಳಿದ್ದು ಸೇಫ್ಟಿನ ಮೈಂಡಲ್ಲಿ ಇಟ್ಕೊಂಡು ಮಾಡಿರೋದ್ರಿಂದ ವಿ ಪ್ರಿಫರ್ ಟೆಸ್ಟ್ ರೈಡ್. ಅವಾಗ ಅವ್ರಿಗೆ ಆಟೋಮೆಟಿಕಲಿ ಗೊತ್ತಾಗುತ್ತೆ, then they can drive. Guys, ಈಗ ಇದು ಫೈನಲ್ ಆಗಿ ರೆಡಿ ಆಗಿರ್ತಕ್ಕಂಥ ಗಾಡಿ, ನಮ್ಮದು ಎಲೆಕ್ಟ್ರಿಕ್ ರೆಡಿ ಆಗಿರ್ತಕ್ಕಂಥ ಗಾಡಿ. ಇದನ್ನು ಆನ್ ಮಾಡೋದು ಹೆಂಗೆ, ನಾವು ಮುಂಚೆನೇ ಎಕ್ಸ್ಪ್ಲೇನ್ ಮಾಡ್ದಂಗೆ ನಿಮ್ದು ಇಲ್ಲಿ ಏನೂ ಚೇಂಜ್ ಬರಲ್ಲ. ನಿಮ್ಮದು ರೀಡೋ ವೀಡೋ ಇದ್ರ ಮೀಟ್ರ್ ಸ್ಪೀಡೋ ಮೀಟ್ರು ಅದೇ ಥರ ಇರುತ್ತೆ, ಫ್ಯೂಯಲ್ದೊಂದು ಚೇಂಜ್ ಆಗುತ್ತೆ, ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ. ಮಾಮೂಲಿ ಮತ್ತು ನಿಮ್ಮ ರೆಗ್ಯುಲರಾಗಿ ಹೆಂಗೆ ಗಾಡಿ ಸ್ಟಾರ್ಟ್ ಮಾಡ್ತೀರಾ ಅದೇ ಥರ ಕೀ, ಜಸ್ಟ್ ಕೀ ಹಾಕಿ ಆನ್ ಮಾಡಿ. ಆನ್ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ ಲೈಟ್ ಬ್ಲಿಂಕ್ ಆಗೋಕೆ ಶುರು ಆಗುತ್ತೆ. ರೆಡ್ ಲೈಟ್ ಅಂದರೆ ಇನ್ನೂ ಗಾಡಿ ರೆಡಿ ಆಗಿಲ್ಲ ಅಂತ. ಸೊ ರೆಡ್ಡಿಂದ ಗ್ರೀನ್ ಶುರು ಆಗ್ತಿದ್ದಂಗೆ ಸ್ಟಡಿ ಆಗಿದೆ, ಈಗ ರೆಡಿ ಇದೆ ಅಂತ. ಜಸ್ಟ್ ಸಿಂಗಲ್ ಟ್ಯಾಪ್ ಮಾಡಿದ್ರೆ ಆಯಿತು, ನೀವು ಗಾಡಿ ಮಾಮೂಲಿ ಹೆಂಗೆ ಸೆಲ್ಫ್ ಸ್ಟಾರ್ಟ್ ಮಾಡ್ತೀರಾ ಹಂಗೆ ಆಟೋಮೆಟಿಕಲಿ ಸ್ಟಡಿ ಆಗುತ್ತೆ, ನಾವು ಗಾಡಿ ರೆಡಿ ಇರುತ್ತೆ, ಮೂಮೆಂಟ್ ರೆಡಿ ಆಗ್ತಾ ಬರುತ್ತೆ. ಸೊ ಈಗ ಇದೇ ಗಾಡಿನ ನಾವು ಮತ್ತೆ ಈ ಗಾಡೀಲಿ ಏನು ವಿಶೇಷ ಅಂದರೆ, ಮತ್ತೆ ನಾವು ಹೇಳ್ದಂಗೆ ಎಲ್ಲ ಗಾಡಿ ರೆಡಿ ಆದಮೇಲೆ ಇಲ್ಲಿ ನಿಮಗೆ ಮೋಟ್ರ್ ಕುಂತಿರುತ್ತೆ, ಪ್ಲಸ್ ಡಿಕ್ಕಿಯಲ್ಲಿ ನಿಮಗೆ ಬ್ಯಾಟ್ರಿ ಕುಂತಿರುತ್ತೆ. ಬ್ಯಾಟ್ರಿಲಿ ನಿಮಗೆ ಇದನ್ನು ಸ್ವಾಪೇಬಲ್ ಬ್ಯಾಟ್ರಿ ಆಗಿರೋದ್ರಿಂದ ನೀವು ಬೇಕಂದರೆ ತಗೋಬೋದು, ಕ್ಯಾರಿ ಮಾಡ್ಬೋದು. ಮನೆಗೆ ಬೇಕಾದ್ರೆ ಫಸ್ಟ್ ಫ್ಲೋರ್ ಇದೆಯಾ ಸೆಕೆಂಡ್ ಫ್ಲೋರ್ ಇದೆಯಾ ಅಂತ ಲಿಫ್ಟ್ ಮಾಡ್ಬೋದು. ಇಲ್ಲ ಅಂದರೆ ಮತ್ತೆ ನಾವು ಇಲ್ಲೇ ಆ್ಯಡ್ ಮಾಡಿ ಚಾರ್ಜ್ ಆದಮೇಲೆ ಕನೆಕ್ಟ್ ಮಾಡಿ just M C B on ಮಾಡಿ. ಸೊ ಈ ಗಾಡೀಲಿ ಇಲ್ಲೂ ಸಹ ನೀವು ಅದನ್ನು ಪರ್ಸೆಂಟೇಜನ್ನು ನೋಡ್ಕೋಬೋದು. ಪ್ಲಸ್ ನಮಗೆ ಡ್ಯಾಶ್ ಬೋರ್ಡಲ್ಲೂ ಸಹ ಪರ್ಸೆಂಟೇಜ್ ನಿಮಗೆ ಎಷ್ಟು ಬ್ಯಾಟ್ರಿ ಕೆಪಾಸಿಟಿ ಇದೆ, ಎಷ್ಟು ಬ್ಯಾಟ್ರಿ ರನ್ ಆಗುತ್ತೆ ಅನ್ನೋದು ಸಹ ತೋರಿಸ್ತಾ ಹೋಗುತ್ತೆ. ಪ್ಲಸ್ ಈ ಗಾಡೀಲಿ ಇನ್ನೊಂದು ಫೀಚರ್ ಏನಂದರೆ, ಎಲ್ಲ ಎಲೆಕ್ಟ್ರಿಕ್ ಗಾಡಿ ಥರ ಬರೋ ಥರನೇ ರಿವರ್ಸ್ ಫೀಚರು ಸಹ ಈ ಗಾಡೀಲಿದೆ. ಜಸ್ಟ್ ನೀವು ಗಾಡಿನ ಆಫ್ ಮಾಡಿ ಮತ್ತು ಆನ್ ಮಾಡಿ ಜಸ್ಟ್ ಅದನ್ನು ನೀವು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಸೊ ನಿಮಗೆ ಅದು ಬ್ಲಿಂಕ್ ಆಗೋ ಶುರು ಆಗುತ್ತೆ ರೆಡ್ ಲೈಟಲ್ಲಿ. ಅಂದರೆ ಅವಾಗ ಅದು ರಿವರ್ಸಲ್ಲಿ ಅನೇಬಲ್ ಆಗಿರುತ್ತೆ. ಸೊ ಆಟೋಮೆಟಿಕಾಗಿ ನಿಮಗೆ ಗಾಡಿ ರಿವರ್ಸಲ್ಲೂ ಸಹ ಹೋಗುತ್ತೆ. ಸೊ ಎಲೆಕ್ಟ್ರಿಕ್ ಗಾಡೀಲಿ ಬರ್ತಕ್ಕಂಥ ಎಲ್ಲ ಫೀಚರು ಈ ಗಾಡೀಲಿ ಇದೆ. ಪ್ಲಸ್ ನೀವು ಹೇಳ್ದಂಗೆ ಬಿಲ್ಡ್ ಕ್ವಾಲಿಟಿಲಿ ನಮ್ಮದೇನು ಕಾಂಪ್ರಮೈಸ್ ಇಲ್ಲ. ಆ್ಯಸ್ it is ನಿಮ್ಮದು ಎಲೆಕ್ಟ್ರಿಕ್ ಹೋಂಡಾ ಆ್ಯಕ್ಟಿವ್ ಅದೇನಿದೆಯೋ ಅದೇ ಬಿಲ್ಡ್ ಕ್ವಾಲಿಟಿ ಬಿಲ್ಡ್ ಆಗಿದೆ. ಪ್ಲಸ್ ಇದಕ್ಕೆ ತ್ರೀ ಹಂಡ್ರೆಡ್ ತನಕ ನೀವು ಲೋಡ್ ಹಾಕೊಂಡು ಡ್ರೈವ್ ಮಾಡೋ ಕೆಪಾಸಿಟಿಯನ್ನು ಸಹ ಬಿಲ್ಡ್ ಮಾಡಿದ್ದೀವಿ. ಮೂರು ಜನ ನೀವು ಮಾಮೂಲಿ ಆ್ಯಕ್ಟಿವಾ ಪೆಟ್ರೋಲ್ ಸ್ಕೂಟಲ್ಲಿ ಏನು ಹೋಗ್ಬೋದು ಅಷ್ಟೇ ಫೀಲಲ್ಲಿ ಅದಕ್ಕಿಂತ ಜಾಸ್ತಿ ಕೆಪಾಸಿಟಿ ನೀವು ಡ್ರೈವ್ ಮಾಡೋದಕ್ಕೆ ಎಲೆಕ್ಟ್ರಿಕಲಿ ಫುಲ್ಲಿ ಲೋಡೆಡ್ ಎಲೆಕ್ಟ್ರಿಕ್ ಕನ್ವರ್ಟ್ ಆಗಿರೋಂಥ ಆ್ಯಕ್ಟಿವಾ ಗಾಡಿ ಇದೆ. ನಮ್ಮದು ನಾವು ಮೊಬೈಲ್ ಆ್ಯಪ್ನು ಸಹ ಬಿಲ್ಡ್ ಮಾಡಿದ್ದೀವಿ. ಸ್ಟಾರ್ಯಾ ಅಂತ ಹೇಳಿ ಮೊಬೈಲ್ ಆ್ಯಪ್ ಇದೆ. ಸ್ಟಾರ್ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗಿದು ಕನೆಕ್ಟ್ ಆಗಿರೋದು ಬರುತ್ತೆ. ಬ್ಲೂಟೂತ್ ಆನ್ ಮಾಡಿಕೊಂಡು ಕನೆಕ್ಟ್ ಆದರೆ ಕನೆಕ್ಟೆಡ್ ಅಂತ ಬರುತ್ತೆ. ಇಲ್ಲಿ ನಮಗೆ ಆ್ಯಪಲ್ಲಿ ಬೇಕಂದರೆ ಸೆಟ್ಟಿಂಗ್ಸಿಗೆ ಹೋಗಿ sports, city, blazer mode, eco mode ಯಾವ್ದು ಬೇಕಾದ್ರೆ ಇರುತ್ತೆ. ನಾವು ಬೇಕಂದ ಮೋಡ್ನ ಚೇಂಜ್ ಮಾಡಿದ್ರೆ ಆಟೋಮೆಟಿಕಲಿ ಆ ಮೋಡ್ಗೆ ಇದು ಚೇಂಜ್ ಆಗುತ್ತೆ. ನಾವೀಗ ಈ ಸ್ಪೋರ್ಟ್ಸ್ ಮೋಡಲ್ಲಿ ಡ್ರೈವ್ ಮಾಡ್ಬೋದು. ನಾವು ಎಕೋ ಸಿಟಿಲಿ ಓಡಿಸ್ತಾ ಇದೀವಿ ಅಂದರೆ ಎಕೋ ಮೋಡಲ್ಲಿ ಹಾಕೊಂಡ್ರೆ ಮೈಲೇಜ್ ಜಾಸ್ತಿ ಬರುತ್ತೆ. ನಿಮಗೆ ಸ್ಪೋ ಕೆಪಾಸಿಟಿ ಜಾಸ್ತಿ ಬೇಕು ಅಂದರೆ ಸ್ಪೋರ್ಟ್ಸ್ಗೆ ಹೋಗಿ, ಬ್ಲೇಸ್ಗೆ ಹೋದ್ರೆ ಇನ್ನೂ ಜಾಸ್ತಿ ಟಾರ್ಕು ಮತ್ತು ಸ್ಪೀಡ್ ಬೇಕು ಅಂದರೆ ಬ್ಲೇಸರ್ ಮೋಡ್ ಹೋಗ್ಬೇಕು. ನಾವೀಗ ಸ್ಪೋರ್ಟ್ಸ್ ಮೋಡ್ ಎನೇಬಲ್ ಮಾಡಿದ್ದೀವಿ. ಎನೇಬಲ್ ಮಾಡಿ ಈಗ ಗಾಡಿನ ಮೂವ್ ಮಾಡ್ತಾ ಇದ್ದೀವಿ. ನೀವು ಆ್ಯಕ್ಟಿವಾ ಮುಂಚೆ ನಾವು ಪೆಟ್ರೋಲ್ ಸ್ಕೂಟಲ್ಲಿ ಇದ್ದು ಸರ್ ಇಷ್ಟೊಂದು ಕೆಪಾಸಿಟಿ ಇತ್ತು, ಈಗ ಇಷ್ಟು ಕಮ್ಮಿ ಆಗಿದೆ, ನಾ ಆ ಕೆಪಾಸಿಟಿ ಬರಲ್ಲ. ಯಾಕೆ ಅಂದರೆ ನಮ್ಮದು six kilowatt motor capacity build ಮಾಡಿರೋದು. ನಿಮಗೆ almost one fifty C C ಗಾಡಿಯಷ್ಟು ಕೆಪಾಸಿಟಿನ ಇದನ್ನು ಬಿಲ್ಡ್ ಮಾಡಿದ್ದೀವಿ. ನೀವು ಮಾಮೂಲಿ ಟಿಪಿಕಲಿ ಡ್ರೈವ್ ಮಾಡೋಂಥದ್ದು ಹಂಡ್ರೆಡ್ ಸಿ ಸಿ ಗಾಡಿ ಸ್ಕೂಟ್ರುಗಳು, ಬಟ್ ಇಲ್ಲಿ one fifty C C two hundred C C ತನಕ ಪುಷ್ ಆಗೋಷ್ಟು ಕೆಪಾಸಿಟಿನ ಬಿಲ್ಡ್ ಆಗಿದೆ. ನಿಮಗೆ ನೋಡಿ ನೋಡಿದಾಗೆ ನಮ್ಗೆ ಎಷ್ಟು ಸ್ಮೂತ್ ಡ್ರೈವ್ ಆಗ್ತಾಯಿದೆ ಅಂದರೆ, ಪ್ಲಸ್ ನಿಮಗೆ ಸೆವೆಂಟಿ ಹೋಗ್ಬೇಕಾ, seventy to eighty top speed ತನಕನೂ ಗಾಡಿ ಈಸಿಯಾಗಿ ಮೂವ್ ಆಗುತ್ತೆ, ನಿಮಗೆ ಆ ಫೀಲೇ ಬರಲ್ಲ. ಈಗ ನಾವು ಕನ್ವರ್ಟ್ ಮಾಡ್ತಾ ಇರೋದು ಎಲ್ಲ ಹಳೆ ಗಾಡಿಗಳು, ಅಂದರೆ ಈಗ ಟೆನ್ ಇಯರ್ಸ್ ಓಲ್ಡ್ ಗಾಡಿ, ಫಿಫ್ಟೀನ್ ಇಯರ್ಸ್ ಓಲ್ಡ್ ಗಾಡಿಗಳು. ಫಿಫ್ಟೀನ್ ಇಯರ್ಸ್ ಓಲ್ಡ್ ಗಾಡಿಗಳು ಕನ್ವರ್ಟ್ ಮಾಡ್ತಾ ಇರೋದ್ರಿಂದ ಒಂದು ಬೆನಿಫಿಟ್ಟು ಕಸ್ಟಮರಿಗೆ ಡೈರೆಕ್ಟ್ ಬೆನಿಫಿಟ್ಟು, ನಿಮ್ದು ಗಾಡಿ ಮೈಲೇಜ್ ಇಲ್ಲ, ನಮಗೆ ಪ್ರಾಬ್ಲಮ್ ಆಗ್ತಾ ಇದೆ, ಸರ್ವಿಸ್ ಚಾರ್ಜ್ ಜಾಸ್ತಿ ಬರ್ತಾಯಿದೆ, ತಲೆನೋವಿಲ್ಲ, ಅದು ಕ್ಲಿಯರ್ ಆಯಿತು. Second thing, you are contributing, ನೀವು ಸೊಸೈಟಿಗೂ ಸಹ ನೇಚರ್ಗೂ ಸಹ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ, ಎಮಿಷನ್ ಫ್ರೀಗೆ ಹೋಗ್ತಾ ಇದ್ದೀರಾ. ನೀವು ಏನು ಇಂಜಿನ್ ನಿಮ್ಮ ಹಾಳಾಗಿದೆ, ಇಂಜಿನ್ನು ಜಾಸ್ತಿ ಎಮಿಷನ್ ಆಗ್ತಾ ಇದೆ, ಸರ್ವಿಸ್ಗೆ ಹೋಗ್ತಾ ಇದೆ ಅನ್ನೋದ್ರ ಬದಲು ಕಂಪ್ಲೀಟ್ಲಿ ಝೀರೋ ಎಮಿಷನ್ನು. ನೀವು ಎಲೆಕ್ಟ್ರಿಕ್ ಮೂವ್ ಆಗ್ತಾ ಇರೋದ್ರಿಂದ ನಿಮಗೆ ಕಂಪ್ಲೀಟಾಗಿ ಝೀರೋ ಎಮಿಷನಿಗೆ ನೀವು ಅಪ್ಗ್ರೇಡ್ ಆಗ್ತಾ ಇದ್ದೀರಾ. ನೀವು ಪಾಕೆಟ್ ಸೇವ್ ಮಾಡೋದಲ್ದಲೇ ನೇಚರ್ನದು ಸಹ ನೀವು ಸೇವ್ ಮಾಡ್ತಾ ಇದ್ದೀರಾ. ಎಲ್ಲ ಕಸ್ಟಮರ್ಗಳು ಬಂದು ಟೆಸ್ಟ್ ರೈಡ್ ಮಾಡಿ, ಡ್ರೈವ್ ಮಾಡಿ, ಅವರೊಂದು ಎಕ್ಸ್ಪೀರಿಯನ್ಸ್ ಹೇಳ್ಕೊಂಡ್ರೆ ಇನ್ನೂ ಫರ್ದರ್ ಏನಾರು ಆರ್ ಎನ್ ಡಿ ಮಾಡೋದಕ್ಕೆ, ಇನ್ನೂ ನಮ್ಮ ಅವ್ರಿಗೆ ಏನು ಸಪೋರ್ಟ್ ಬೇಕೋ ಅದೆಲ್ಲ ಮಾಡೋದಕ್ಕೆ ಸ್ಟಾರೇ ರೆಡಿಯಾಗಿದೆ.